ಅಭ್ಯಾಸ ಹತ್ತು ಪಾಯಿಂಟ್ ಎರಡು. ಇಲ್ಲಿ ನೋಡಿ, ಎಪ್ಪತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆ ಅಂತ ಇದೆ, ನಲವತ್ತ್ನಾಲ್ಕು ರೂಪಾಯಿ ಐವತ್ತು ಪೈಸೆ ಅಂತ ಇದೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ನಮಗೆ ಕಳೆಯಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ಐದರಲ್ಲಿ ಸೊನ್ನೆ ಹೋಯಿತು, ಐದು. ಇಲ್ಲಿ ನೋಡಿ, ಇಲ್ಲಿ ಮೇಲೆ ಎಷ್ಟಿದೆ, ಯಾವ ಸಂಖ್ಯೆ ಇದೆ? ಸಣ್ಣ ಸಂಖ್ಯೆ ಇದೆ, ಕೆಳಗಡೆ ದೊಡ್ಡ ಸಂಖ್ಯೆ ಇದೆ. ಆದ್ದರಿಂದ ನಾವೇನು ಮಾಡ್ಬೇಕು, ಇಲ್ಲಿ ಹನ್ನೆರಡರಲ್ಲಿ ಐದು ಹೋಯ್ತು, ಎಷ್ಟು ಬರುತ್ತೆ? ಏಳು, ಕೈಲ ಬಂತು ಒಂದು. ಆರರಲ್ಲಿ ಐದು ಹೋಯ್ತು ಒಂದು. ಏಳರಲ್ಲಿ ನಾಲ್ಕು ಹೋಯ್ತಪ್ಪ ಅಂತಂದರೆ ಎಷ್ಟು ಬರುತ್ತೆ? ಮೂರು ಬರುತ್ತೆ. ಹಾಗಾದರೆ ಎಷ್ಟು ಬರುತ್ತೆ? ಮೂವತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸೆ ಅಂತ ಬರುತ್ತೆ. ಇವಾಗ ಎರಡನೇದು ನೋಡಿ, ಸೊನ್ನೆಯಲ್ಲಿ ಸೊನ್ನೆ ಹೋಯ್ತಂದರೆ ಸೊನ್ನೆ, ಐದರಲ್ಲಿ ಐದು ಹೋಯ್ತು ಸೊನ್ನೆ, ಎಂಟರಲ್ಲಿ ಐದು ಹೋಯ್ತಪ್ಪ ಅಂತಂದರೆ ಮೂರು, ಒಂಬತ್ತರಲ್ಲಿ ಐದು ಹೋಯ್ತು ನಾಲ್ಕು. ತೊಂಬತ್ತೆಂಟು ರೂಪಾಯಿ ಐವತ್ತು ಪೈಸೆಯಲ್ಲಿ ಐವತ್ತೈದು ರೂಪಾಯಿ ಐವತ್ತು ಪೈಸೆಯನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ? ನಲವತ್ತ್ಮೂರು ರೂಪಾಯಿ ಬರುತ್ತೆ. ರೋಮನ್ ಸಂಖ್ಯೆ ಎರಡು, ಹದಿನೆಂಟು ರೂಪಾಯಿ ಐವತ್ತು ಪೈಸೆಯನ್ನು ಇಪ್ಪತ್ತೈದು ರೂಪಾಯಿ ಪೈಸೆ ಹತ್ತರಿಂದ ಕಳೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇಪ್ಪತ್ತೈದು ರೂಪಾಯಿ ಹತ್ತು ಪೈಸೆಯಿಂದ ಹದಿನೆಂಟು ರೂಪಾಯಿ ಐವತ್ತು ಪೈಸೆಯನ್ನು ಕಳಿಬೇಕು. ಸೊನ್ನೆಯಲ್ಲಿ ಸೊನ್ನೆ ಹೋಯಿತು. ಇವಾಗ ಒಂದರಿಂದ ಐದನ್ನು ಕಳೆಯೋದಕ್ಕೆ ಬರೋದಿಲ್ಲ, ಅದಕ್ಕೆ ಏನು ಮಾಡಬೇಕು, ಇಲ್ಲಿಂದ ಏನು ಮಾಡ್ತೀನಿ ನಾನು, ಒಂದನ್ನು ತೊಗೊಂಡು ಬರ್ತೀನಿ. ಇವಾಗ ನೋಡಿ, ಹನ್ನೊಂದರಲ್ಲಿ ಐದು ಹೋಯಿತು ಆರು, ಕೈಲ ಒಂದು. ಇದರಿಂದ ಒಂದನ್ನು ತೊಗೊಂಡಿದ್ವಿ, ಒಂದನ್ನು ವಾಪಸ್ ಕೊಟ್ಟಿದ್ವಿ. ಇವಾಗ ನೋಡಿ, ಹದಿನೈದರಲ್ಲಿ ಒಂಬತ್ತು ಹೋಯ್ತು ಎಷ್ಟು? ಆರು, ಕೈಲ ಒಂದು, ಎರಡರಲ್ಲಿ ಎರಡು ಹೋಯ್ತು ಸೊನ್ನೆ. ಹಾಗಾದರೆ ಎಷ್ಟು ಬರುತ್ತೆ? ಆರು ರೂಪಾಯಿ ಅರವತ್ತು ಪೈಸೆ ಅಂತ ಬರುತ್ತೆ. ಇವಾಗ ಮೂವತ್ತು ರೂಪಾಯಿ ಐವತ್ತು ಪೈಸೆಯನ್ನು ಎಪ್ಪತ್ತೈದು ರೂಪಾಯಿ ಐವತ್ತು ಪೈಸೆಯಿಂದ ಕಳೆ ಅಂತ ಕೊಟ್ಟಿದ್ದಾರೆ. ನೋಡಿಲಿ, ಎಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ ಮೂವತ್ತು ರೂಪಾಯಿ ಐವತ್ತು ಪೈಸೆಯಿಂದ ಕಳಿಬೇಕು ನಾವು. ಸೊನ್ನೆ ಹೋಯ್ತು ಸೊನ್ನೆ ಸೊನ್ನೆ, ಐದರಲ್ಲಿ ಐದು ಹೋಯ್ತು ಸೊನ್ನೆ, ಐದರಲ್ಲಿ ಸೊನ್ನೆ ಹೋಯ್ತು ಅಂದರೆ ಐದು ಬರುತ್ತೆ. ಏಳರಲ್ಲಿ ಮೂರು ಹೋಯ್ತು ನಾಲ್ಕು, ಎಷ್ಟು ಬಂತು? ನಲವತ್ತೈದು ರೂಪಾಯಿ ಬಂತು. ಎಷ್ಟು? ನಲವತ್ತೈದು ರೂಪಾಯಿ. ಅಂದರೆ ಎಪ್ಪತ್ತೈದು ರೂಪಾಯಿ ಐವತ್ತು ಪೈಸೆಯಿಂದ ಮೂವತ್ತು ರೂಪಾಯಿ ಐವತ್ತು ಪೈಸೆಯನ್ನು ಕಳೆದಾಗ ಎಷ್ಟು ಬರುತ್ತೆ ನಮಗೆ? ನಲವತ್ತೈದು ರೂಪಾಯಿ ಅಂತ ಬರುತ್ತೆ.
ಇವಾಗ ನೋಡಿ, ಸೋನಿಕಾಳ ಬಳಿ ರು ಐವತ್ತು ಹಣವಿದೆ. ಅವಳು ನಲವತ್ತೈದು ರೂಪಾಯಿ ಐವತ್ತು ಪೈಸೆಗೆ ಏನು ಮಾಡ್ತಾಳೆ? ಬಳೆ ಉಂಗುರಗಳನ್ನು ಕೊಂಡರೆ ಅವಳ ಬಳಿ ಉಳಿದ ಹಣವೆಷ್ಟು ಅಂತ ಕೇಳಿದರೆ, ಸೋನಿಕಾಳ ಬಳಿ ಎಷ್ಟಿದೆ? ಐವತ್ತು ರೂಪಾಯಿ ಇದೆ ಅಂತ. ಈ ಐವತ್ತು ರೂಪಾಯಿಯಲ್ಲಿ ಅವಳು ಏನು ಮಾಡ್ತಾಳೆ? ಬಳೆ ಮತ್ತು ಉಂಗುರಗಳನ್ನು ತೆಗೆದುಕೊಳ್ತಾಳೆ. ಎಷ್ಟು ರೂಪಾಯಿಗೆ? ನಲವತ್ತೈದು ರೂಪಾಯಿ ಐವತ್ತು ಪೈಸೆಗೆ ಏನು ಮಾಡ್ತಾಳೆ? ಬಳೆ ಮತ್ತು ಉಂಗುರಗಳನ್ನು ಕೊಂಡ್ಕೊತಾಳೆ. ಹಾಗಾದರೆ ಅವಳ ಬಳಿ ಉಳಿದ ಹಣ ಎಷ್ಟು ಅಂತ ಕೇಳಿದರೆ, ನೋಡಿ ಇಲ್ಲಿ ಸೋನಿಕಾಳ ಬಳಿ ಇರುವ ಹಣ ಎಷ್ಟು? ಐವತ್ತು ರೂಪಾಯಿ ಇತ್ತು. ಅವಳೇನು ಮಾಡ್ತಾಳೆ? ಐವತ್ತು ರೂಪಾಯಿಯಲ್ಲಿ ಬಳೆ ಮತ್ತು ಉಂಗುರಗಳನ್ನು ನಲವತ್ತೈದು ರೂಪಾಯಿ ಐವತ್ತು ಪೈಸೆಗೆ ತಗೊತಾಳೆ. ಹಾಗಾದರೆ ಅವಳ ಬಳಿ ಉಳಿದಿರ್ತಕ್ಕಂಥ ಹಣ ಎಷ್ಟು ಅಂತ ಕೇಳಿದ್ರೆ, ಸೊನ್ನೆಯಲ್ಲಿ ಸೊನ್ನೆ ಹೋಯ್ತು ಸೊನ್ನೆ. ಇಲ್ಲಿಂದ ಏನು ಮಾಡಿ ಒಂದನ್ನು ತಗೊಂಡು ಬನ್ನಿ. ಹತ್ತರಲ್ಲಿ ಐದು ಹೋಯ್ತಂದರೆ ಐದು. ಇಲ್ಲಿಂದ ನಾವೇನು ಮಾಡಿದ್ವಿ? ಒಂದನ್ನು ತಗೊಂಡು ಬಂದಿದ್ವಿ, ಅದಕ್ಕೆ ಒಂದನ್ನು ವಾಪಸ್ ಕೊಟ್ಬಿಡೋಣ. ಇವಾಗ ಹತ್ತರಲ್ಲಿ ಆರು ಹೋಯ್ತು ಎಷ್ಟು? ನಾಲ್ಕು. ಕೈಲೇ ಬಂತು ಒಂದು. ಐದರಲ್ಲಿ ಐದು ಹೋಯ್ತು ಸೊನ್ನೆ. ಎಷ್ಟು ರೂಪಾಯಿ ಬಂತು? ನಾಲ್ಕು ರೂಪಾಯಿ ಐವತ್ತು ಪೈಸೆ ಏನಾಗಿರ್ತದೆ? ಸೋನಿಕಾಳ ಬಳಿ ಉಳಿದಿರತಕ್ಕಂಥ ಹಣವಾಗಿರ್ತದೆ. ಇವಾಗ ನೋಡಿ ಪ್ರಶ್ನೆ ಎರಡು. ಡೇವಿಡನು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಬೆಲೆಯ ಶೂ ಕೊಳ್ಳಲು ಇಚ್ಛಿಸುತ್ತಾನೆ. ಅವಳ ಅವನ ಬಳಿ ಇರುವ ಗೋಲಕದಲ್ಲಿ ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ ಮಾತ್ರ ಇದೆ. ಶೂ ಕೊಳ್ಳಲು ಅವನಿಗೆ ಇನ್ನೂ ಎಷ್ಟು ಹಣ ಬೇಕಾಗುತ್ತದೆ ಅಂತ ಕೇಳಿದರೆ, ಇವಾಗ ನೋಡಿ ಇಲ್ಲಿ ಶೂ ಅಂತ ಕೊಟ್ಟಿದ್ರಲ್ಲಿ ಈ ಶೂನ ಬೆಲೆ ಎಷ್ಟಿದೆ? ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಅಂತ ಇದೆ. ಆದರೆ ಈ ಡೇವಿಡ್ನ ಹತ್ರ ಎಷ್ಟು ರೂಪಾಯಿ ಐತೆ? ಬರೀ ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ ಅಷ್ಟೈತೆ. ಇವಾಗ ಅವನಿಗೆ ಎಷ್ಟು ರೂಪಾಯಿ ಬೇಕಾಗುತ್ತೆ ಈ ಶೂ ಕೊಳ್ಳಲು ಅಂತ ಕೇಳಿದ್ದಾರೆ. ಇವಾಗ ನೋಡಿ, ಡೇವಿಡ್ ಕೊಳ್ಳಲು ಇಚ್ಛಿಸುವ ಶೂ ಬೆಲೆ ಎಷ್ಟಿದೆ? ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಐತೆ. ಆದರೆ ಅವನಲ್ಲಿರ್ತಕ್ಕಂಥ ಹಣ ಎಷ್ಟು? ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ. ಅವನಿಗೆ ಶೂ ಕೊಳ್ಳಲು ಬೇಕಾದ ಹಣವನ್ನು ಕಂಡುಹಿಡಿಬೇಕು ನಾವು. ಒಂಬತ್ತರಲ್ಲಿ ಸೊನ್ನೆ ಆಯಿತು ಒಂಬತ್ತು, ಒಂಬತ್ತರಲ್ಲಿ ಐದು ಆಯಿತು ನಾಲ್ಕು. ಇಲ್ಲಿ ನೋಡಿ, ಒಂಬತ್ತರಲ್ಲಿ ಐದು ಆಯ್ತು ಎಷ್ಟು? ನಾಲ್ಕು. ಒಂಬತ್ತರಲ್ಲಿ ಎರಡು ಆಯಿತು ಏಳು, ಮೂರರಲ್ಲಿ ಸೊನ್ನೆ ಹೋಯಿತು ಮೂರು. ಎಷ್ಟು ರೂಪಾಯಿ ಬೇಕು ಅವನಿಗೆ? ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ನಲವತ್ತೊಂಬತ್ತು ಪೈಸೆ ಬೇಕು. ಏನನ್ನು ಕೊಂಡುಕೊಳ್ಳಲು? ಶೂ ಅನ್ನು ಕೊಂಡುಕೊಳ್ಳಲು ಅವನಿಗೆ ಇನ್ನೂ ಎಷ್ಟು ಬೇಕು? ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ನಲವತ್ತು.
ಪ್ರಶ್ನೆ ಮೂರು, ಲಕ್ಷ್ಮೀಶನು ಅಂಚೆ ಕಚೇರಿಯಲ್ಲಿ ಐವತ್ತೆರಡು ರೂಪಾಯಿ ಐವತ್ತು ಪೈಸೆಗೆ ಸ್ಟಾಂಪ್, ಪೋಸ್ಟ್ ಕಾರ್ಡುಗಳನ್ನು ಕೊಂಡನು. ಇವನು ನೂರರ ಒಂದು ನೋಟನ್ನು ನೀಡಿದರೆ ಅಂಚೆ ಕಚೇರಿಯವನು ಲಕ್ಷ್ಮೀಶನಿಗೆ ಹಿಂದಿರುಗಿಸಬೇಕಾದ ಹಣ ಎಷ್ಟು ಅಂತ ಕೇಳಿದರೆ. ಲಕ್ಷ್ಮೀಶ ಏನು ಮಾಡಿರ್ತಾನೆ? ಅಂಚೆ ಕಚೇರಿಗೆ ಹೋಗಿರ್ತಾನೆ. ಎಷ್ಟು ರೂಪಾಯಿ ಇಟ್ಕೊಂಡು? ನೂರು ರೂಪಾಯಿ ಇಟ್ಕೊಂಡು ಅಂಚೆ ಕಚೇರಿಗೆ ಹೋಗಿರ್ತಾನೆ. ಈ ಅಂಚೆ ಕಚೇರಿಯಲ್ಲಿ ಲಕ್ಷ್ಮೀಶ ಏನು ಮಾಡ್ತಾನಪ್ಪ ಅಂತಂದರೆ ಐವತ್ತೆರಡು ರೂಪಾಯಿ ಐವತ್ತು ಪೈಸೆ ಕೊಟ್ಟು ಏನು ಮಾಡ್ತಾನೆ? ಒಂದು ಸ್ಟಾಂಪ್ ಮತ್ತು ಪೋಸ್ಟ್ ಕಾರ್ಡನ್ನು ಏನು ಮಾಡ್ತಾನೆ? ಕೊಂಡುಕೊಳ್ತಾನೆ. ಹಾಗಾದರೆ ಅಂಚೆ ಕಚೇರಿಯವನು ಲಕ್ಷ್ಮೀಶನಿಗೆ ವಾಪಸ್ ಎಷ್ಟು ಹಣವನ್ನು ನೀಡ್ತಾನೆ ಅನ್ನೋದನ್ನು ಕೇಳಿದ್ದಾರೆ. ಇಲ್ಲಿ ನೋಡಿ, ಲಕ್ಷ್ಮೀಶನು ಅಂಚೆ ಕಚೇರಿಯವನಿಗೆ ನೀಡಿದನೆ ಹಣ ಎಷ್ಟು? ನೂರು ರೂಪಾಯಿಯನ್ನು ಕೊಡ್ತಾನೆ. ಆ ನೂರು ರೂಪಾಯಿಯಲ್ಲಿ ಏನು ಮಾಡಿರ್ತಾನೆ ಈ ಲಕ್ಷ್ಮೀಶ? ಸ್ಟಾಂಪ್ ಮತ್ತು ಪೋಸ್ಟ್ ಕಾರ್ಡ್ಗಳನ್ನು ಐವತ್ತೆರಡು ರೂಪಾಯಿ ಐವತ್ತು ಪೈಸೆಗೆ ಕೊಂಡುಕೊಂಡಿರ್ತಾನೆ. ಹಾಗಾದರೆ ಅಂಚೆ ಕಚೇರಿಯವನು ಲಕ್ಷ್ಮೀಶನಿಗೆ ಹಿಂದಿರುಗಿಸಬೇಕಾದ ಹಣ ಎಷ್ಟು ಅಂತ ಕೇಳಿದ್ದಾರೆ. ಇವಾಗ ನೋಡಿ, ಸೊನ್ನೆಯಲ್ಲಿ ಸೊನ್ನೆ ಹೋಯಿತು ಸೊನ್ನೆ. ಇವಾಗ ಸೊನ್ನೆಯಲ್ಲಿ ಐದನ್ನು ಕಳೆಯೋಕ್ಕೆ ಬರೋದಿಲ್ಲ, ಅದಕ್ಕೆ ನಾವೇನು ಮಾಡೋಣ? ಇಲ್ಲಿಂದ ಏನು ಮಾಡೋಣ? ಇಲ್ಲಿ ಒಂದನ್ನು ತೊಗೊಂಬರೋಣ. ಇವಾಗ ನೋಡಿ, ಹತ್ತರಲ್ಲಿ ಐದು ಕಳೆದರೆ ಐದು. ಇವಾಗ ಇಲ್ಲಿಂದ ಒಂದು ತೊಗೊಂಡು ಬಂದಿದ್ದು ಅಂದಮೇಲೆ ಒಂದು ವಾಪೀಸನ್ನು ಕೊಟ್ಬಿಡೋಣ. ಇವಾಗ ನೋಡಿ, ಇಲ್ಲಿ ಸೊನ್ನೆ ಇದೆ, ಇಲ್ಲಿ ಎರಡಿದೆ, ಇದೊಂದು ಸೇರಿದರೆ ಮೂರಾಯ್ತು. ಇವಾಗ ಸೊನ್ನೆಯಲ್ಲಿ ಮೂರನ್ನು ಕಳೆಯೋಕ್ಕೆ ಬರೋದಿಲ್ಲ, ಇಲ್ಲಿಂದ ಏನು ಮಾಡೋಣ ನಾವು? ಒಂದನ್ನು ತೊಗೊಂಬರೋಣ. ಇವಾಗ ಹತ್ತರಲ್ಲಿ ಮೂರೈತು ಏಳು. ಇಲ್ಲಿಂದ ಒಂದು ತೊಗೊಂಡು ಬಂದಿದ್ವಿ, ಆ ಒಂದನ್ನು ವಾಪಸ್ ಕೊಟ್ಬಿಡೋಣ. ಇವಾಗ ನೋಡಿ, ಇಲ್ಲಿ ಸೊನ್ನೆ ಇದೆ, ಸೊನ್ನೆಯಲ್ಲಿ ಆರನ್ನು ಕಳೆಯೋಕ್ಕೆ ಬರೋದಿಲ್ಲ, ಅದಕ್ಕೆ ಏನು ಮಾಡೋಣ? ಇಲ್ಲಿಂದ ಒಂದನ್ನು ತೊಗೊಂಬರೋಣ. ಹತ್ತರಲ್ಲಿ ಆರು ಆಯಿತು ನಾಲ್ಕು. ಇಲ್ಲಿಂದ ಒಂದು ತೊಗೊಂಬಂದಿದ್ವಿ, ಒಂದು ವಾಪಸ್ ಕೊಟ್ಬಿಡೋಣ. ಒಂದರಲ್ಲಿ ಒಂದು ಐತು ಸೊನ್ನೆ. ಇನ್ನು ಎಷ್ಟು ಬೇಕು ಅವನಿಗೆ? ನಲವತ್ತೇಳು ರೂಪಾಯಿ ಐವತ್ತು ಪೈಸೆ ಏನು ಮಾಡ್ತಾನೆ ಅಂಚೆ ಕಚೇರಿಯವನು ಲಕ್ಷ್ಮೀಶನಿಗೆ ಹಿಂದಿರುಗಿಸಬೇಕಾದ ಹಣವಾಗಿರ್ತದ. ಪ್ರಶ್ನೆ ನಾಲ್ಕು, ಸೌಮ್ಯಾಳ ಬಳಿ ಮೂವತ್ತೇಳು ರೂಪಾಯಿ ಐವತ್ತು ಪೈಸೆ ಇದೆ. ಅವಳು ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆಗೆ ತರಕಾರಿಗಳನ್ನು ಕೊಳ್ಳುತ್ತಾಳೆ. ಅವಳ ಬಳಿ ಉಳಿಯುವ ಹಣ ಎಷ್ಟು? ಸೌಮ್ಯಾಳ ಬಳಿ ಇರುವ ಹಣ ಎಷ್ಟಿಲ್ಲಿ? ಮೂವತ್ತೇಳು ರೂಪಾಯಿ ಐವತ್ತು ಪೈಸೆ ಇದೆ. ಸೌಮ್ಯ ತರಕಾರಿಗೆ ಖರ್ಚು ಮಾಡಿದ ಹಣ ಎಷ್ಟು? ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ. ಹಾಗಾದರೆ ಸೌಮ್ಯಾಳ ಬಳಿ ಉಳಿಯುವ ಹಣವನ್ನು ಕಂಡುಹಿಡಬೇಕು ನಾವು. ಸೊನ್ನೆಯಲ್ಲಿ ಸೊನ್ನೆ ಆಯಿತು ಸೊನ್ನೆ, ಐದರಲ್ಲಿ ಐದು ಆಯಿತು ಸೊನ್ನೆ, ಏಳರಲ್ಲಿ ಮೂರು ಆಯಿತು ನಾಲ್ಕು, ಮೂರರಲ್ಲಿ ಎರಡು ಆಯಿತು ಒಂದು. ಹಾಗಾದರೆ ಸೌಮ್ಯಾಳ ಬಳಿ ಉಳಿಯುವ ಹಣ ಎಷ್ಟು? ಹದಿನಾಲ್ಕು ರೂಪಾಯಿ ಅಂತ ಬರಿಬೇಕು.